ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ದೇವದುರ್ಗ ಘಟಕದ ನೇತೃತ್ವದಲ್ಲಿ ಸಲ್ಕ್ಯಾಪುರ್ ಗ್ರಾಮದ ರಸ್ತೆ ಅಗಲೀಕರಣ ಹಾಗೂ ದುರಸ್ತಿ ಕಾಮಗಾರಿಯ ಕುರಿತು ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆ ಮುಂದೆ ಧರಣಿ ಸತ್ಯಾಗ್ರಹ ನಡೆಯಿತು. ಸಲ್ಕ್ಯಾಪುರ್ ಗ್ರಾಮದ ಸಮಸ್ಯೆ ಬೇಡಿಕೆಗಳನ್ನು ತಾಲೂಕು ತಹಶೀಲ್ದಾರ್, ತಾಲೂಕು ಪಂಚಾಯತ್ ಮುಖ್ಯ ಅಧಿಕಾರಿಗಳು ಹಾಗೂ ಲೋಕೋಪಯೋಗಿ ಅಭಿಯಂತರರು ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ ದೇವದುರ್ಗ ಈ ನಾಲ್ಕು ಜನ ಮುಖ್ಯ ಅಧಿಕಾರಿಗಳ ಮೇಲೆ ತೋರಿಸಿರುವ ಸಮಸ್ಯೆಯನ್ನು ಒಂದು ವಾರ ಅಥವಾ ಹತ್ತು ದಿನದಲ್ಲಿ ಬಗೆಹರಿಸುತ್ತೇವೆಂದು ಭರವಸೆಯನ್ನ ನೀಡಿದರು. ರೈತ ಸಂಘದ ಸದಸ್ಯರು ಒಪ್ಪಿಗೆ ನೀಡಿದರು ಹಾಗೂ ಊರಿನ ಗ್ರಾಮಸ್ಥರು ಒಪ್ಪಿಗೆಯನ್ನು ತೆಗೆದುಕೊಂಡ ನಂತರ ಈ ಧರಣಿ ಸತ್ಯಾಗ್ರಹವನ್ನ ಯಶಸ್ವಿಗೊಳಿಸಲಾಯಿತು. Amaresh Nayak, N K S T four news bureau, Yadgir.
ನಿಮ್ಮ ಬೇಡಿಕೆ ಕರೆಕ್ಟ್ ಐತಿ, ಅದ ನಮಗೆ ಸಮಸ್ಯೆ ಆಗೈತಿ. ಈಗ ರಸ್ತೆ ಮಾಡಾಕತ್ತಾರಂದ್ರೆ ಓಕೆ, ರಸ್ತೆ ಮಾಡೋ ಕೆಲಸ ಪಿ ಡಬ್ಲ್ಯೂ ಡಿ ಅವರು ಮಾಡ್ತಾರೆ, ಅದ್ರಾಗ ಏನು ದೂಸರ ಮಾತು. ಆದ್ರೆ ಅದೇನು ಅತಿಕ್ರಮಣ ಆಗೈತಲ್ಲ, ಕಟ್ಟಿಗೆ ಇಟ್ಟು ಅಥವಾ ಗಾಡಿ ತೆರಗು ಅಂಗಡಿ ಇಟ್ಟು ಏನೋ ಮಾಡ್ಬೇಕು, ಅತಿಕ್ರಮಣ ಮಾಡಿ ಸಣ್ಣದು ಮಾಡ್ಯಾರ. ಈಗ ಅವನ್ನೆಲ್ಲ ಅಂಗಡಿ ಕಟ್ಟಿಗೆ ಅವೆಲ್ಲ ಸರಿಸ್ಬೇಕಾರೆ ಅದು ಸಂಬಂಧಪಟ್ಟ ಪಂಚಾಯತ್ ವ್ಯಾಪ್ತಿಗೆ ಬರ್ತೈತೆ. ಅವರು ಅದನ್ನ ಕ್ಲಿಯರ್ ಮಾಡಿಸ್ಕೊಡ್ಬೇಕು. ಸ್ವಲ್ಪ ಕಾಲಾವಕಾಶ ಕೇಳ್ತಾರೆ. ಅಲ್ಲಿ ಎಷ್ಟು ಮಾತ್ಮಾಡಿ ಚಿಕ್ಕ ಬೂದರ ಮುಂದಲ್ಲಿ ಹೋಗುವಾಗ ಇವನದು ನಾವು ಅದ್ರ ಅಡ್ಡಾಡಿದೇವೆ, ಇದನ್ನು ಪೆಟ್ರೋಲಿಂಗ್ ಹೋದಾಗ ಅಡ್ಡಾಡ್ತೀವಿ, ನೋಡಿರ್ತೀವಿ, ಅದು ಐತೆ ಸಮಸ್ಯೆ, ನಾವು ನೋಡಿದೀವಿ. ಈಗ ಅವ್ರು ಟೈಮ್ ಕೊಟ್ಟು ಆಯಾ ಪಂಚಾಯತ್ ಪಿ ಡಿ ಒಗಳನ್ನ ಕರೆಸಿ ಅಲ್ಲಿ ಎಲ್ಲೆಲ್ಲ ಅತಿಕ್ರಮಣ ಅಲ್ಲಿ ನೋಟಿಸ್ ಕೊಟ್ಟು ಎಲ್ಲ ಸರಿಸ್ತಾರೆ. ಅವರು ಸರಿಸಿ ಕುಲ್ಲ ಆದ ಬಳಿಕ ರೋಡ್ ಮಾಡಿ ಕೊಡ್ತಾರೆ.
ಗೊತ್ತಿಲ್ಲ ಅವ್ರಿಗೆ, ಸಂಬಂಧಪಟ್ಟವರಿಗೆ ಪಿ ಡಿ ಅವರಿಗೆ ಲೆಟರ್ ಮಾಡ್ಬೇಕಂತ P D O P W ಅವ್ರಿಗೆ ಇಲಾಖೆಯವ್ರಿಗೆ ಗೊತ್ತಿಲ್ಲ ಸರ್. ಗ್ರಾಮ ಸಭೆ ಮಾಡಿ ಎಸಿ ಅವ್ರು ತೆಗಿಸ್ಬೇಕಂತ ಇವ್ರಿಗೆ ಗೊತ್ತಾಗ್ಲಿಲ್ಲ. ಒಂದು ವರ್ಷದಿಂದನೇ ಇಲ್ಲಿವರೆಗೆ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ ಸರ್.
ಏನ್ ಮಾಡ ಹಾ, ಈಗ ಈಗ ಒಮ್ಮೆಲಿಗೆ ಬಂತ ಏನ್ರಿ ಬೇಕಾಗಿ?
ಇಲ್ಲೇ ಹೇಳಕತ್ತಿದ್ರು ಒಂದೇದ್ರ ಇನ್ನ ಮುಗಿದಿಲ್ಲ ಸರ್. ಅವ್ರು ನಾನು ಕೇಳ್ರಿ, ನಂದು ಮುಗಿದಿಲ್ಲ.
ಅದಕ್ಕೆ ನೀವ್ ಏನ್ ಮಾಡಿದ್ರಿ?
ನಮ್ಮ ಹಿಂದಿಂದ ಏನಾದ್ರು ಏನೋ ತಪ್ಪು ಮಾಡಿರ್ಬೇಕು, ಏನೋ ಆಗಿರ್ಬೇಕು. ಆದ್ರೆ ನಾವು ಮತ್ತೆ ಲೆಟರ್ ಬರ ಈಗ ನಾವು ಸಮಯಾವಕಾಶ ಕೇಳತ್ತೀವಲ್ಲ, ಈಗ ಸಮ ಅವಕಾಶ ಕೇಳತ್ತೀವಲ್ಲ.
ಮತ್ತೆ ನೀವ್ ಹೇಳಿದ್ರಲ್ರಿ ಒಂದ್ ವರ್ಷದಿಂದ ನಾವು ಕೆಲಸ ಮಾಡ್ಲಕತ್ತೀವಿ ಹಿಂಗ್ ಹಿಂಗ್ ಅಂತ. ಎಲ್ಲಿ ಮಾಡ್ಲಕತ್ತೀರಿ ಸರ್? ನೀವ್ ಕೆಲಸ ಮಾಡಂಗಿದ್ರೆ ಒಂದ್ ವರ್ಷದಿಂದ ಇದೆಲ್ಲ ಕೆಲಸ ಪೆಂಡಿಂಗ್ ಇರ್ತಿದ್ದಿಲ್ಲ.
ಇವತ್ತು ನಾ ನಾ ಮೊನ್ನೆನೂ ಲೆಟರ್ ಬರ್ದಿದ್ದೆ, ಅವ್ರ ಊರವ್ರು ಬಂದಾಗೆ ಊರವ್ರು ಬಂದಾಗ ಮೊನ್ನೆನೂ ಲೆಟರ್ ಬರ್ದಿದ್ದೆ ನಾವು.
ಇಲ್ಲೇನ್ರಿ, ಅವ್ರಿಗೆ ಕೇಳಿ ನಮಗ್ ಉತ್ತರ ಕೊಡ್ಬೇಕಲ್ರಿ ಸರ್. ಮತ್ತೆ ಬರೀ ಪಡದೇಶ ಹೋಗಲ್ಲ ಸರ್.
ಒಂದ್ ನಿಮಿಷ ನಾನ್ ಮಾತಾಡ್ತೀನಿ ಸರ್. ಈಗ ತಡ್ರಿ ಸಾವಿರ ಸ್ವಲ್ಪ ತಡ್ರಿ. ಕಾಮಗಾರಿ ನೀವು ಪ್ರೊಸೆಸ್ ಮಾಡ್ಬೇಕಂದ್ರೆ ಫಸ್ಟು ಅಲ್ಲಿ ಪಿ ಡಿ ಒಗ ಮಾಹಿತಿ ಕೊಡ್ತೀರಿ. ಅವರು ಇದ್ರಾಗ ಕಮಿಟಿಗ ಪಾಸ್ ಮಾಡಿ ಅಲ್ಲಿ ಏನನ್ನ ಅಡೆತಡೆಗಳವ ಅವಕ್ಕೆಲ್ಲ ಪಾಸ್ ಮಾಡಿದ ಮ್ಯಾಗೆ ಟೆಂಡರ್ ಕಟ್ರಿ. ಟೆಂಡರ್ ಕರೆದ ಮ್ಯಾಗ ಟೆಂಡರ್ ನೋಟಿಫಿಕೇಶನ್ ಆಗ್ಯದ, ಎಲ್ಲ ಆಗ್ಯದ, ಪಾರ್ಟಿಗೆ ಇಶ್ಯೂ ಮಾಡ್ರಿ. ಮತ್ ಕೆಲಸ ಈಗ ಅರ್ಧ ಕಾಮಗಾರಿ ಆಗ್ಯದ, ಅಲ್ಲೇನು ತೆಗೆದ ಸರ್?
ಹಂಗ್ಯಾರ ನಮ್ದು ಎಂಜಾರ್ ಅಂದ್ರ ಇಪ್ಪತ್ತು ಕಿಲೋಮೀಟರ್ ಒಂದೇ ಸಲ ಮಾಡ್ತಾರೆ. ಪ್ರತಿ ಊರೂರಿಗೆ ಅಲ್ಲಿ ಸಮಸ್ಯೆ ಬಂದವ.
ಅವೆಲ್ಲ ಅಲ್ಲ, ಮೊದಲು ಪ್ರೊಸೆಸ್ ಆಗ್ಬೇಕಲ್ಲ.
ಅಲ್ಲ ಅಲ್ಲ ಇರ್ಲಿ ಒಂದ್ ನಿಮಿಷ ಇರ್ಲಿ.
ಆಯ್ತು, ಹಿಂದಿನವ್ರು ಏನೋ ಮಾಡ್ಯಾರ, ನಾವ್ ಈಗ ಪ್ರೊಸೆಸ್ ಮಾಡ್ತೀವಿ.
ಗ್ರಾಮ ಸಭೆ ಮಾಡ್ಬೇಕಾಗಿತ್ತು ಸರ್. ಕಾಮಗಾರಿ ಆದ್ಮೇಲೆ ಗ್ರಾಮ ಸಭೆ ಮಾಡ್ಬೇಕಾಗಿತ್ರಿ.
ಹಾ,
ನೀವು ಇಂಟಿಮೇಷನ್ ಕೊಡ್ಬೇಕಾಗಿತ್ತು ಪಿ ಡಿ ಅವರಿಗೆ.
ಈಗ ನಾವು ಪ್ರೊಸೆಸ್ ಮಾಡ್ತೀವಿ.
ಈಗ ನಿಮ್ಮ ನಿಮ್ಮ ಅಧಿಕಾರಿಗಳು ನಿನ್ನೆ
ಅಲ್ಲ, ಮೆಂಬರ್ ಅವರಿಗೆಲ್ಲ ಸರ್, ಮೆಂಬರ್ ಅವ್ರಿಗೆ ಕೊಟ್ಟು ಪಿ ಡಿ ಅವರಿಗೆ ಒಂದು ಲೆಟರ್ ಮಾಡಿ ಸರ್.
ಯಾರು ಹೇಳೇ ಇಲ್ಲ ನೀವು, ಯಾರು ಹೇಳೇ ಇಲ್ಲ.
ಇವ್ರೇ ನಿನ್ನೆ ಹೇಳಿದ್ರು, ಒಬ್ರು ಇವ್ರೇ ಹೇಳಿದ್ರು. ಏನ್ ಹೇಳಿದ್ರು ಅಂದ್ರೆ ನಿನ್ನೆ ಫೋನ್ ಹಚ್ಚಿದಾಗ, ನಾನು ಫೋನ್ ಹಚ್ಚಿ ಫೋನ್ ಹಚ್ಚಿದಾಗ ಸರ್.